ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ TV Vikrama, ನಾನು ವಿಸ್ಮಯ ಗೌಡ. ಭಾರತ ಅನ್ನೋದು ಈಗ ಪ್ರಪಂಚದಲ್ಲೇ ಅತಿ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇರೋ ದೇಶ. ವಿದೇಶಗಳು ಭಾರತದಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ನಾ ಮುಂದು ತಾ ಮುಂದು ಅಂತ ಬರ್ತಿದ್ದಾರೆ. ಸ್ವದೇಶಿ ವಸ್ತುಗಳ ಬೇಡಿಕೆ ಕೂಡ ಜಾಸ್ತಿ ಆಗ್ತಾ ಇದೆ. ಎಲ್ಲ ರೀತಿಯಲ್ಲೂ ಭಾರತ ಒಂದು ಮುಂದುವರೆದ ದೇಶವಾಗಿ ಹೊರಹೊಮ್ತಾ ಇದೆ. ನಾವು ಇಷ್ಟೆಲ್ಲ ಡೆವಲಪ್ ಆಗಿದ್ದು ಕೇವಲ ಹತ್ತು ವರ್ಷಗಳಲ್ಲಿ. ಹಾಗಾದ್ರೆ ಈ ಹತ್ತು ವರ್ಷಕ್ಕಿಂತ ಮುಂಚೆ ಭಾರತ ಹೇಗಿತ್ತು ಗೊತ್ತಾ? ಸ್ವಾತಂತ್ರ್ಯ ಬಂದ ನಂತರ ಆ ಎಪ್ಪತ್ತು ವರ್ಷಗಳು ಈ ಥರ ಇರಲಿಲ್ಲ. ಪ್ರಪಂಚದ ಪಾಲಿಗೆ ಭಾರತ ಒಂದು ಬಡ ದೇಶ, ಗುಲಾಮ ದೇಶ. ಭಾರತ ಹಾಗೆ ಆಗಿದ್ದಲ್ಲ. ಅವತ್ತು ನಮ್ಮನ್ನ ಆಳ್ತಾ ಇದ್ರಲ್ಲ ಅವರು ಭಾರತವನ್ನ ಆ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರು. pakistan ಅಕ್ರಮವಾಗಿ kashmir ಕಬಳಿಸ್ತಾ ಇದ್ರೆ ಭಾರತ pakistan ಕ್ಕೆ ಲೆಟರ್ ಬರೆಯೋದ್ರ ಮೂಲಕ ರಾಜಿ ಮಾಡ್ಕೊಳ್ತಾ ಇತ್ತು. china ಅರ್ಧ kashmir ವನ್ನ ತಿಂದು ಹಾಕೋ ಟೈಮಲ್ಲಿ ಇವರು ಹಿಂದೂ ಚೀನಿ ಭಾಯ್ ಭಾಯ್ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ರು. ಅಂದಿನ ರಕ್ಷಣಾ ಮಂತ್ರಿ ನಮ್ಮ ಸೈನಿಕರನ್ನ ಬಿಲ್ಡಿಂಗ್ ಕಟ್ಟೋದಕ್ಕೆ ಬಳಸ್ಕೊಳ್ತಾ ಇದ್ರು. ಇಂಡೋ china ಯುದ್ಧದಲ್ಲಿ ಆ ಕೊರೆಯೋ ಮಂಜಿನಲ್ಲಿ ನಮ್ಮ ಸೈನಿಕರು ಬರಿಕಾಲಲ್ಲಿ ನಡ್ಕೊಂಡು ಹೋಗ್ಬೇಕಾದ ಪರಿಸ್ಥಿತಿ ಇತ್ತು. ಇವರ ಯೋಗ್ಯತೆಗೆ ನಮ್ಮ ಸೈನಿಕರಿಗೆ ಸರಿಯಾದ ಶೂಗಳು, ರೈಫಲ್ಗಳು, ಮದ್ದುಗುಂಡುಗಳನ್ನು ಕಳಿಸೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಎಷ್ಟೋ ಜನ ಸೈನಿಕರು ರೈಫಲ್ಗಳಿಲ್ಲದೆ, ಬುಲೆಟ್ಗಳಿಲ್ಲದೆ ಅಸಹಾಯಕರಾಗಿ ಪ್ರಾಣ ಬಿಟ್ರು. ಅವತ್ತು ಚೀನಾದ ಮುಂದೆ ನಮ್ಮ ಸೈನಿಕರು ಸೋಲಿಲ್ಲ, ಆದರೆ ಅಂದಿನ ನಮ್ಮ ಸರ್ಕಾರ ಸೋಲ್ಸಿತ್ತು. ಅಂದಿನ ಭಾರತ ಹೇಗಿತ್ತು ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಸೌದಿ ಅರೇಬಿಯಾದ ರಾಜ ಶಾ ಸೌದನ್ನ ಅಂದಿನ ಪ್ರಧಾನಮಂತ್ರಿ ನೆಹರೂರವರು ಭಾರತಕ್ಕೆ ಕರೆಸಿದ್ರು. ರಾಜ ಶಾ ಸೌದ್ ದೆಹಲಿಗೆ ಬಂದಿಳಿದ್ರು. ಅವರಿಗೆ ನೆಹರು ಅವರಿಂದ ಅದ್ದೂರಿ ಸ್ವಾಗತ ಕೂಡ ಸಿಕ್ತು. ಅಲ್ಲಿಂದ ಅವರು varanasi ಗೂ ಭೇಟಿ ನೀಡಲಾಯಿತು. ಸೌದಿಯ ದೊರೆ varanasi ಯಲ್ಲಿ ಇರುವಷ್ಟು ದಿನ ಸರಕಾರಿ ಬಂಗಲೆಗಳಲ್ಲಿ ಕಲ್ಮಾ ತಯ್ಯಬ್ ಅಂದ್ರೆ ಅಲ್ಲಾಹುವನ್ನು ಬಿಟ್ರೆ ಬೇರೆ ಯಾವ ದೇವರು ಕೂಡ ಆರಾಧನೆಗೆ ಅರ್ಹರಲ್ಲ ಅಂತ ಬರೆದ ಧ್ವಜಗಳು ಹಾರಾಡುವಂತೆ ನೋಡ್ಕೊಳ್ಳಲಾಯಿತು. ಸೌದಿಯ ರಾಜ varanasi ಲಿ ಹೋಗ್ಬೇಕಿದ್ದ ದಾರಿಯಲ್ಲಿದ್ದ ಮಂದಿರ, ದೇವಾಲಯಗಳು ಹಾಗೆ ಮೂರ್ತಿಗಳನ್ನ ಪರದೆಯಿಂದ ಮುಚ್ಚಲಾಗಿತ್ತು. ಅರೆ, ನಮ್ಮದೇ ದೇಶ, ನಮ್ಮದೇ ದೇವಸ್ಥಾನಗಳು, ನಮ್ಮದೇ varanasi, ಆದರೆ ಈ ಪರಕೀಯರ ಓಲೈಕೆಗಾಗಿ ನಮ್ಮ ದೇಶದ ಸಂಸ್ಕೃತಿ, ಸ್ವಾಭಿಮಾನ ಎಲ್ಲವನ್ನ ಹರಾಜು ಹಾಕ್ತಾ ಇದ್ರು ಅಂದಿನ ಪ್ರಧಾನಿ.
ಒಂಥರ ಇದು ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟ ಹಾಗಾಗಿತ್ತು. ಆದ್ರೆ ಈಗಿನ ಆಡಳಿತ ನೋಡಿ, ಈಗಲೂ ಸೌದಿ ಅರೇಬಿಯಾದ ರಾಜರು ಭಾರತಕ್ಕೆ ಬರ್ತಾರೆ, ಬಲಾಢ್ಯ ದೇಶಗಳ ಪ್ರಧಾನಿಗಳು, ಅಧ್ಯಕ್ಷರು ಭಾರತಕ್ಕೆ ಭೇಟಿ ನೀಡ್ತಾರೆ. ಅವರನ್ನ ಕೂಡ varanasi ಗೆ ಕರ್ಕೊಂಡು ಹೋಗಲಾಗುತ್ತೆ. ಆದ್ರೆ ನೆಹರು ಮಾಡಿದ ಹಾಗೆ ಮಂದಿರ ಮೂರ್ತಿಗಳನ್ನ ಪರದೆಯಿಂದ ಮುಚ್ಚೋದಿಲ್ಲ, ಅವರಿಗೆ gangarti ತೋರಿಸಲಾಗುತ್ತೆ. ಜೊತೆಗೆ ಅವರಿಂದ ಕೂಡ gangarti ಮಾಡಿಸಲಾಗುತ್ತೆ. ನಮ್ಮ ದೇಶದ ಸಂಸ್ಕೃತಿಯನ್ನ ವಿವರಿಸಲಾಗುತ್ತೆ. ಇತ್ತೀಚೆಗೆ ಭಾರತದಲ್ಲೇ ಜಿ ಟ್ವೆಂಟಿ ಸಮ್ಮಿಟ್ ನಡೀತು. ಮೋದಿಜಿ ಅವರು ಜಿ ಟ್ವೆಂಟಿಯ ಎಲ್ಲ ದೇಶದ ಸದಸ್ಯರಿಗೂ ಕೂಡ ಭಾರತದ ಸಂಸ್ಕೃತಿ, ಇತಿಹಾಸವನ್ನ ಪ್ರತಿಯೊಬ್ಬರಿಗೂ ವಿವರಿಸಿದ್ರು. nalanda ವಿಶ್ವವಿದ್ಯಾಲಯ, ಕೋನಾರ್ಕ್ನ ಸೂರ್ಯ ದೇವಾಲಯ, hampi, ಹೀಗೆ ಭಾರತದ ಇತಿಹಾಸವನ್ನ ವಿದೇಶಿ ಪ್ರತಿನಿಧಿಗಳ ಮುಂದೆ ತೆರೆದಿಟ್ರು. ಈಗ ಭಾರತೀಯ ಸೈನಿಕರಿಗೆ ಕೂಡ ಎಲ್ಲ ರೀತಿಯ ಸೌಲಭ್ಯಗಳನ್ನ bjp ಸರ್ಕಾರ ಕೊಡ್ತಾ ಇದೆ. ಚೀನಾದ ಯಾವನಾದ್ರೂ ಒಬ್ಬ ಭಾರತದ ಒಳಗೆ ನುಗ್ಗಿದ್ರೂ ಕೂಡ ಮುಟ್ಟಿ ನೋಡಿಕೊಳ್ಳುವಂತ ಏಟು ಕೊಡುತ್ತೆ ನಮ್ಮ ಸೈನ್ಯ. pakistan ಕ್ಕೆ surgicalstrike, airstrike ಮೂಲಕ ಅವರದ್ದೇ ಆದ ಭಾಷೆಯಲ್ಲಿ ಉತ್ತರ ಕೊಟ್ಟಿದೆ ಭಾರತೀಯ ಸೈನ್ಯ. ಇದು congress ಮತ್ತು ಬಿಜೆಪಿಗಿರುವ ವ್ಯತ್ಯಾಸ. ಹತ್ತು ವರ್ಷದ ಹಿಂದೆ ಬಡ ರಾಷ್ಟ್ರ ಅಂತ ಕರೆಸ್ಕೊಳ್ತಿದ್ದ ಭಾರತವನ್ನ ಈಗ ಪ್ರಪಂಚದ ಐದನೆಯ ಬಲಿಷ್ಠ ಆರ್ಥಿಕತೆಯಾಗಿ ಬದಲಾಯಿಸಿದೆ modi ಸರ್ಕಾರ. ಮುಂದಿನ ಟರ್ಮ್ನಲ್ಲಿ ಮೋದಿಜಿಯವರು ಮಾತುಕೊಟ್ಟ ಹಾಗೆ ಪ್ರಪಂಚದ ಮೊದಲ ಮೂರು ಆರ್ಥಿಕತೆಯಲ್ಲಿ ಭಾರತ ಕೂಡ ಒಂದಾಗಿರುತ್ತೆ. ಇದು ಮೋದಿಜಿಯ ಗ್ಯಾರಂಟಿ. modi ಇದ್ರೆ ಯಾವುದೂ ಅಸಾಧ್ಯ ಇಲ್ಲ. modi ಹೇತೋ ಸಬ್ ಮುಮ್ಕಿನ್ ಹೈ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.